ಮಾನ್ಯ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಕನ್ನಡ ರಾಜ್ಯೋತ್ಸವವನ್ನು ಉದ್ದೇಶಿಸಿ ಸಂದೇಶವನ್ನು ನೀಡಲಿದ್ದಾರೆ ಭುವನೇಶ್ವರಿ ತಾಯಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮ ನಮ್ಮೆಲ್ಲರಿಗೆ ಸಂಭ್ರಮದ ದಿವಸ ಸಂತೋಷದ ದಿವಸ ಅಭಿಮಾನದ ದಿವಸ ಕನ್ನಡ ರಾಜ್ಯೋತ್ಸವ ಬಹಳ ಸಡಗರ ಸಂಭ್ರಮದಿಂದ ನಮ್ಮ ಜಿಲ್ಲಾ ಕೇಂದ್ರದಲ್ಲಿ ಆಚರಿಸ್ತಾ ಇದ್ದೀವಿ ರಾಷ್ಟ್ರ ಧ್ವಜಾರೋಹಣ ಈಗಾಗಲೇ ಮಾಡಿದ್ದೇನೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶಾಸಕ ಮಿತ್ರರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರ ಸಂಸದರಾದಂತ ಶ್ರೀ ಸಾಗರ್ ಖಂಡ್ರೆ ಅವರೇ ਨਗਰavritti ਪ੍ਰਾਧਿਕਾਰ ਦਾ ਅਧਿਐਸ਼ ਰਾਦੰਤ ਬਸਰਾ ਜੱਬਸ਼ੇਟੀਵਰ ਨਗਰਪਾਲਿਕਾ ਦੇ ਅਧਿਐਸ਼ ਰਾਦੰਤ ਗੋਸੁਦੀਨ ਨਵਰੇ ਇਹ ਪ੍ਰੋਗਰਾਮ ਦੇ ਆਯੋਜਕ ਰ ਜ਼ਿਲ੍ਹਾ ਅਧਿਕਾਰੀਆਂ ਦਾ ਸ਼੍ਰਮਤੀ ਸ਼ਿਲਪਾ ਸ਼ਰਮਾਵਰ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಮಾನ್ಯ ಶ್ರೀ ಭೀಮರಾವ್ ಪಾಟೀಲ್ ಅವರೇ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ದಿಲೀಪ್ ಬಡೋರೆ ಅವರೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಡೆ ಅವರೇ ಉಪ ಸಂರಕ್ಷಣಾ ಸಂರಕ್ಷಣಾಧಿಕಾರಿಗಳಾದ ಆಶೀಶ್ ರೆಡ್ಡಿ ಅವರೇ ಇಲ್ಲಿ ಈಗಾಗಲೇ ರಾಯತನಲೇ ವಿವಿಧ इलाकेಯ ಅಧಿಕಾರಿಗಳು ಭಾಗವಹಿಸಿದ್ದಾರೆ ಬೀದರ್ ಜಿಲ್ಲಾ सशस्त्र ಮಿಶಲ್ ಪಡೆ ಕೆಎಸ್ಆರ್ಪಿ ಪಡೆ 나ವೀಕ ಪೊಲೀಸ್ ಗ್ರಾ ರಕ್ಷಣಾ ದಳ ಅಫ್ಕಾರಿ ಪೊಲೀಸ್ ಅರಣ್ಯ ಇಲಾಖೆ ಅಗ್ನಿಶಾಮಕ ಇಲಾಖೆ ಗೃಹ ರಕ್ಷಕ ದಳ ಎನ್ಸಿಸಿ ಸ್ಕೌಟ್ಸ್ ಗೈಡ್ಸ್ ಸೇವಾದಳ ತಂಡ ಮಕ್ಕಳು ಬಹಳ ಶಿಸ್ತಿನಿಂದ ಕವಾಯಿತನಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಿ ತಂದು ಕೊಟ್ಟಿದ್ದೀರಿ ನಮ್ಮ ಜಿಲ್ಲೆಯ ವಿವಿಧ ಇಲಾಖೆ ಎಲ್ಲ ಅಧಿಕಾರಿಗಳ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಂತವರು ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಹೋದರ ಸಹೋದರಿಯರೇ ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಿ ಈ ಸಂಭ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ ಮತ್ತೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಅಭಿಯಾನಕ್ಕೆ ಪಾತ್ರವಾದಂಥ ವಿವಿಧ ಕ್ಷೇತ್ರದಲ್ಲಿ ಸೇವೆ ಮಾಡಿರುವ ಪ್ರಶಸ್ತಿಗೆ ಭಾಜನಾಗಿರುವಂತಹ ಎಲ್ಲ ಆತ್ಮೀಯ ಬಂಧುಗಳೇ ಮಾಧ್ಯಮದ ಮಿತ್ರರೇ ನಮ್ಮೆಲ್ಲರಿಗೆ ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ನಮಗೆಲ್ಲ ಗೊತ್ತಿದೆ ಇವತ್ತೇನು ಭಾಷಾವಾರು ಪ್ರಾಂತ ರಚನೆ ಆದ ಮೇಲೆ ಮೈಸೂರು ರಾಜ ಇದರಮತೆ 73 ರಲ್ಲಿ ಮಾನ್ಯ ದಿವಂಗತ ದೇವರಾಜರಸ್ಸು ಅವರು ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡುತ್ತಾರೆ ಅವತ್ತು ವಿಶೇಷವಾಗಿ ನಮ್ಮ ವರ್ಗ ಕಲ್ಯಾಣ ಕರ್ನಾಟಕ ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಸೇವೆಸ್ಪೇ ಕೋಂತ ಅನೇಕ ಜನ ಮಾನ್ಯರು ಹೊರಟ ಮಾಡಿದ್ದಾರೆ ಹಾಗೆ ಇವತ್ತು ಹರಿದು ಹಂಚು ಹೋಗಿದಂತ ಈ ಒಂದು ಕರ್ನಾಟಕ ಕನ್ನಡ ನಾಡಿನ ವಿವಿಧ ಭಾಗಗಳು ಕೆಲವೊಂದು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಇತ್ತು ಕೊಡುಗು ಬೇರೆ ಕಡೆ ಇತ್ತು ನಾವು ಕಲ್ಯಾಣ್ ಕರ್ನಾಟಕದವರು ಹೈದರಾಬಾದ್ ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಇದ್ದೀವಿ ಹೀಗಾಗಿ ಇವತ್ತೇನು ವಿಜಯನಗರ ಅರಸರ ಕಾಲದಲ್ಲಿ ಯಾವ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಸಂಸ್ಥಾನವಿತ್ತು ಪ್ರತ್ಯೇಕವಾಗಿ ಅದಾದ್ಮೇಲೆ ಪ್ರ ಎಲ್ಲ ಕನ್ನಡಿಗರನ್ನು ಒಂದು ಕಡೆ ಸೇರಿಸುವಂಥದ್ದಕ್ಕೆ ಮುನ್ನೂರ ತೊಂಬತ್ತೊಂದು ವರ್ಷಗಳ ನಂತರ ನಮ್ಮ ಭಾಗದ ಅನೇಕ ಜನರ ಎಲ್ಲ ಹೋರಾಟದಿಂದ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಏಕೀಕರಣವಾಗಿ ಒಂದು ಕಡೆ ಸೇರಿದ್ದೇವೆ ಹತ್ತೊಂಬತ್ತೇ ಜಿಲ್ಲೆಗಳಿದ್ದು ಈಗ ಮೂವತ್ತೊಂದು ಜಿಲ್ಲೆಗಳಿದ್ದಾವೆ ಬೀದರಿಂದ ಚಾಮರಾಜನಗರವರೆಗೆ ಇವತ್ತಿನ ದಿವಸ ನಾವೆಲ್ಲ ಕರ್ನಾಟಕಕ್ಕಾಗಿ ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ ಹೋರಾಟ ಮಾಡಿದಂತ ಈ ಚಳವಳಿ ಮಾಡಿದಂತ ಅಲುವರಿಯನ್ನು ಶ್ರಮಿಸಿದ್ದಾರೆ ಅವರೆಲ್ಲರಿಗೆ ನೆನಪಿಸಿಕೊಳ್ಳುವಂಥದ್ದು ಮಾಧ್ಯ ಕರ್ತವ್ಯವಾಗಿದೆ ಈ ಸುಸಂದರ್ಭದಲ್ಲಿ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿ ಕನ್ನಡಕ್ಕಾಗಿ ಇದರ ಅಸ್ಮಿತೆಗಾಗಿ ಹೋರಾಟ ಮಾಡಿದಂಥವರು ನಾರಾಯಣರಾಯರು ಗುತ್ತಪ್ಪ ಹರಿಕೇರಿಯವರು ಸಿದ್ದಪ್ಪ ಕಂಗಡಿ ಅವರು ಗಂಗಾಧರ ದೇಶಪಾಂಡೆ ಅವರು ಆರ್ ಆರ್ ದಿವಾಕರ್ ಅವರು ಶ್ರೀನಿವಾಸ್ ಕೌಜಲ್ಗಿ ಅವರು ಹೆಂಗಲ್ ಹನುಮಂತಯ್ಯ ಅವರು ಗುರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಎಸ್ ನಿಜಲಿಂಗಪ್ಪ ಅವರು ನಮ್ಮ ಬೀದರ್ ಜಿಲ್ಲೆಯ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡಿಯವರು ವಿಶೇಷವಾಗಿ ನಮ್ಮ ಜಿಲ್ಲೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಗುರುಗಳಾದಂತಹ ಲಿಂಗಕ್ಕೆ ಚನ್ನಬಸವಪ್ಪ ದೇವರು ಇವತ್ತು ಹೊರಗಡೆ ಉರ್ದು ನಾಮ ಫಲಕ ಹಾಕಿ ಈ ಕನ್ನಡ ಉಳಿಸಬೇಕು ಅಂತ ಹೇಳಿ ಕನ್ನಡ ಶಾಲೆಯನ್ನು ಪ್ರಾರಂಭ ಮಾಡಿ ಕನ್ನಡವನ್ನು ಉಳಿಸಿದಂತ ಕೀರ್ತಿ ಅವರಿಗೆ ಸಲ್ತದೆ ಅವರ ಜೊತೆಯಲ್ಲಿ ಪ್ರಭುರಾವ್ ಕಂಬೇವಾಲಾ ಅವರು ಆರ್ ವಿ ಪೀಡಪ್ಪರವರು ಇವತ್ತು ನಮ್ಮ ತಂದೆಯವರಾದ ಭೀಮಣ್ಣ ಖಂಡ್ರೆ ಅವರು ಈಗ ಅಸಂಖ್ಯಾತ ಕನ್ನಡ ಅಭಿಮಾನಿಗಳು ತಮ್ಮ ತಮ್ಮ ಪ್ರದೇಶವನ್ನು ಈ ಭಾಗ ಕನ್ನಡದಲ್ಲೇ ಕನ್ನಡದಲ್ಲಿ ಉಳಿಬೇಕು ಅಂತೇಳಿ ಮಹಾಜನ್ ಸಮಿತಿ ಎದುರುಗಡೆ ಲಕ್ಷಾಂತರ ಸಹಿಗಳನ್ನು ಮಾಡಿ ಇದೇ ಕಮಲ್ ನಗರ್ನಲ್ಲಿ ರೈಲು ರೋಕೋ ಮಾಡಿ ಆಂದೋಲನ ಮಾಡಿ ದೆಲ್ಲಿವರೆಗೆ ಇವರು ನಿಯೋಗವನ್ನು ತೆಗೆದುಕೊಂಡು ಹೋಗಿ ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಉಳಿಸ್ಲಿಕ್ಕೆ ಅವರೇನು ಶ್ರಮ ಮಾಡಿದ್ದಾರೆ ಹೋರಾಟ ಮಾಡಿದ್ದಾರೆ ಅವರು ಅವರಿಗೆಲ್ಲರಿಗೆ ಸ್ಮರಿಸುವಂಥದ್ದು ಮತ್ತು ಅವರ ಕಾರಣದಿಂದಲೇ ಇವತ್ತು ನಾವೆಲ್ಲ ನಮ್ಮ ಭಾಷೆ ಈ ನಾಡನ್ನು ಇವತ್ತು ನಾವು ಇದರ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಆ ಕಾರಣಕ್ಕಾಗಿ ನಾನು ಅವರೆಲ್ಲರಿಗೆ ಈ ವೇದಿಕೆ ಮುಖಾಂತರ ಸಮಸ್ತ ವಿಭಾಗದ ಜನರ ಮುಖಾಂತರ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ